Hi friends, welcome back to G K kitchen YouTube channel. ಇವತ್ತು ನಾನು ಡಿಫ್ರೆಂಟ್ ಟೈಪಲ್ಲಿ ಬಿರಿಯಾನಿ ಮಾಡೋದು, ಚಿಕನ್ ಬಿರಿಯಾನಿ ತೋರಿಸ್ಕೊಡ್ತೀನಿ. ತುಂಬಾ ಸಿಂಪಲ್ ಆಗಿ ಸಾಮಾನು, ಅಷ್ಟೇ ಕಡಿಮೆ ಮಸಾಲೆ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಂದು ಪಾತ್ರೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇವಾಗ ಅಗಲವಾಗಿರೋದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಸ್ಕಿನ್ ಔಟ್ ಮಾಡಿಸ್ಕೊಂಡ್ಬಿಟ್ರೆ ಸ್ವಲ್ಪ ಎಣ್ಣೆ ಹಿಡಿಸುತ್ತೆ. ಸ್ಕಿನ್ ಇದ್ದರೆ ಸ್ವಲ್ಪ ಎಣ್ಣೆ ಕಡಿಮೆ ಹಾಕೋಬೇಕು ನೀವು. ನೋಡಿ, ಇವಾಗ ಎಣ್ಣೆ ಇಷ್ಟ ಹಾಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ಮುಕ್ಕಾಲು ಕೆ ಜಿ ರೈಸ್ ತೊಗೊಳ್ತೀನಿ. ಅಷ್ಟಕ್ಕೆ ಮಾಡ್ತಾ ಇರೋದು ಇವಾಗ ನಾನು. ನೋಡಿ, ಸ್ವಲ್ಪ ಇದು ಎಣ್ಣೆ ಕಾಯ್ಲಿ. ಈಗ ನೋಡಿ, ಎಣ್ಣೆ ಕಾದಿದೆ. ಇವಾಗ ನಾನು ತೊಗೊಂಡಿರೋಂಥ ಬಿರಿಯಾನಿ ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಮತ್ತು ಸೋಂಪು ಎಲ್ಲ ಇದಕ್ಕೆ ಮಾಮೂಲಿ ನಾವು ಬಿರಿಯಾನಿಗೆ ಏನು ಹಾಕ್ಕೊಳ್ತೀವಿ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದೇ ಥರ ತಿಂದು ತಿಂದು ಬೇಜಾರಾಗ್ಬಿಟ್ಟಿರುತ್ತಲ್ಲ, ಈ ಥರ ಮಾಡಿ ಟ್ರೈ ಮಾಡಿ ನೋಡಿ. ಆಮೇಲೆ ನೀವು ಮನೇಲಿ ರೆಗ್ಯುಲರ್ ಆಗಿ ಮಾಡ್ಕೊಳ್ಳೋ ಬಿರಿಯಾನಿನೇ ಬಿಟ್ಬಿಟ್ಟು ಈ ಥರ ಟ್ರೈ ಮಾಡ್ತೀರಾ ನೀವು. ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ಆ ಫ್ಲೇವರ್ ಎಲ್ಲ ಎಣ್ಣೆಲಿ ಇಟ್ಕೊಳ್ಳೋ ತನಕ ನಾವು ಬಿಡಬೇಕು, ಹಿಂದಿಂದಾಗೆ ಹಾಕಬಾರ್ದು. ಇವಾಗ ನಾನು ದೊಡ್ಡ ಸೈಜು ಒಂದು ನಾಲ್ಕು ಈರುಳ್ಳಿನ ಉದ್ದುದಕ್ಕೆ ಸ್ಲೈಸ್ ಹಾಕಿಸ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮೂರನ್ನು ಒಟ್ಟಿಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಹಾಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ಮೇಲೆ ಚೆನ್ನಾಗಿ ಇದನ್ನ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ನೋಡಿ, ಒಂದು ಇಡಿಯಷ್ಟು ನಾನು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಸಣ್ಣದಾಗಿ ಹಚ್ಚಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಜೊತೆಗೇನೆ ಪುದೀನ ಸೊಪ್ಪು ಹಾಕಿ ಚೆನ್ನಾಗಿ ಇದನ್ನ ಈಗ ಫ್ರೈ ಮಾಡ್ಕೋಬೇಕು. ನೋಡಿ, ಪುದೀನ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ಇಡಿಯಷ್ಟು ಹಾಕೊಂಡು ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಈ ಸೊಪ್ಪೆಲ್ಲ ಬಾಡ್ದಂಗೆ ಆಗಬೇಕು, ಅಲ್ಲಿವರೆಗೂ ಇದನ್ನ ಹುರ್ಕೋಬೇಕು. ಇವಾಗ ಪುದೀನ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕಿದ್ದು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ಆಪಲ್ ಟೊಮೆಟೊ ಹಣ್ಣನ್ನ ನಾನು ಮೂರನ್ನ ಈ ಥರ ಉದ್ದುದಕ್ಕೆ ಹಚ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು, ಅಲ್ಲಿವರೆಗೂ ಇದನ್ನ ಹುರ್ಕೋಬೇಕು. ಇದ್ರ ಜೊತೆಗೇನೆ ನಾನು ಇವಾಗ ಕಲ್ಲುಪ್ಪು ಕೂಡ ಹಾಕೊಂಡ್ಬಿಡ್ತೀನಿ. ಟೊಮೆಟೊ ಹಾಕಿದ್ಮೇಲೆ ನಮಗೆ ಎಷ್ಟು ಅಳತೆ ಗೊತ್ತಾಗುತ್ತೆ, ಉಪ್ಪು ಮತ್ತು ಚಿಕನ್ನು ಅಕ್ಕಿ ಎಲ್ಲ ಹಾಕೊಳ್ತೀವಲ್ಲ, ಅಷ್ಟು ಕರೆಕ್ಟಾಗಿ ಉಪ್ಪು ಹಾಕೊಂಬಿಡಿ. ಚೆನ್ನಾಗಿದ್ದೀನ ಇವಾಗ ಮಿಕ್ಸ್ ಮಾಡ್ಕೋಣ. ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಅರ್ಶಿನ ಪುಡಿ ಕೂಡ ಜೊತೆಲೇ ಹಾಕೊಂಡ್ಬಿಡ್ತೀನಿ. ಇವಾಗ ನೋಡಿ, ಅರ್ಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಅರ್ಶಿನ ಪುಡಿ ಹಾಕಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಟೊಮೆಟೊ ಸ್ವಲ್ಪ ಸಾಫ್ಟಾಗಿ ಬೇಯೋವರೆಗೂ ಇದ್ರ ಮೇಲೆ ಕ್ಲೋಸ್ ಮಾಡಬೇಡ. ಇವಾಗ ಇವಾಗ ಮುಚ್ಚಿರೋದನ್ನ ತೆಗಿತಾ ಇದ್ದೀನಿ. ಟೊಮೆಟೊ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ತೊಳೆದು ಇಟ್ಕೊಂಡಿರೋಂಥ ಚಿಕನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೋಡಿ, ನಾವು ಸ್ಕಿನ್ ಔಟ್ ಮಾಡಿಸ್ಕೊಂಡಿದ್ದೀವಿ. ನೋಡಿ, ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಬಿಡೋಣ. ಅವಾಗ ಚಿಕನ್ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ.
ನೋಡಿ, ಚಿಕನ್ ಎಲ್ಲ ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರು ಕೂಡ ಹಾಕೊಳ್ತೀನಿ, ಚೆನ್ನಾಗಿರುತ್ತೆ ಅಂತ. ನಮಗೆ ಖಾರಕ್ಕೆ ತಕ್ಕಾಗೆ ಅಷ್ಟು ಹಾಕೋಬೇಕು. ಸ್ವಲ್ಪ ನೀವು ಖಾರದ ಹೆಚ್ಚಿಗೆ ತಿನ್ನೋದಾದರೆ ಹೆಚ್ಚಿಗೆ ಹಾಕೊಳ್ಳಿ. ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಕಡಿಮೆ ಹಾಕೊಂಡಿದ್ದೀನಿ, ಕಲರ್ಗೋಸ್ಕರ ಚಿಲ್ಲಿ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಮತ್ತು ಖಾರ ಕೂಡ ಇರುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ತಿರುಗಿಸೋದಾದ್ಮೇಲೆ ಇವಾಗ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರು ಹಾಕೊಳ್ತಾ ಇದ್ದೀನಿ, ಸಾಕಷ್ಟೇ. ಸ್ವಲ್ಪ ನಮ್ಮನೇಲಿ ಖಾರ ಕಡಿಮೆ ಯೂಸ್ ಮಾಡೋದು, ಅದಕ್ಕೋಸ್ಕರ ಕಡಿಮೆ ಹಾಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಕ್ಲೋಸ್ ಮಾಡಿ ಇಟ್ಬಿಡೋಣ. ಚಿಕನ್ನು ಚೆನ್ನಾಗಿ ಬೆಂದು ನೀರೆಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಇಪ್ಪತ್ತು ನಿಮಿಷ ಆಗಿದೆ. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ. ನಾವು ಈ ನೀರು ಸ್ವಲ್ಪ ಅಳತೆ ಮಾಡ್ಕೋಬೇಕು, ಗೊತ್ತಾಗತ್ತೆ ನಮಗೆ ಇದರಲ್ಲಿ ಇಷ್ಟು ನೀರಿದೆ ಅಂತ. ಅಂದಾಜ್ ಮೇಲೆ ನೀರು ಹಾಕೋಣ, ತುಂಬಾನೇ ನೀರು ಹಾಕೊಂಡ್ಬಿಟ್ರೆ ಮುದ್ದು ಮುದ್ದೆ ಆಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ ಬಿರಿಯಾನಿ. ನೋಡಿ, ಇವಾಗ ತಿರ್ಸಿ ಇದು ಮಿನಿಮಮ್ ಅಂದರೆ ಎರಡು ಗ್ಲಾಸ್ ಇದೆ. ಇವಾಗ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಹಾಕೊಳ್ತೀವಲ್ಲ, ಆ ಥರ ಅಳತೆ ತಗೊಳ್ಳೋಣ. ಆಮೇಲೆ ತೆಂಗಿನಕಾಯಿ ಹಾಲು ಕೂಡ ಅಷ್ಟೇ, ಅದನ್ನು ಅಳತೆ ಮಾಡಿ ಹಾಕೋಬೇಕು. ಇವಾಗ ಮಿನಿಮಮ್ ಇದು ಎರಡು ಗ್ಲಾಸ್ ಇದೆ ಅಂತ ಇಟ್ಕೊಳ್ಳಿ. ಒಂದು ನಾನಿವಾಗ ನಾಲ್ಕು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ಅಳತೆ ಮಾಡಿ ನೋಡಿ. ಇವಾಗ ಎರಡು ಹಾಲು ಹಾಕೊಳ್ತಾ ಇದ್ದೀನಿ, ತೆಂಗಿನಕಾಯಿ ಹಾಲು. ಇದು ನೋಡಿ ಮೂರು. ನೋಡಿ, ಇವಾಗ ನಾಲ್ಕಕ್ಕೆ ಇನ್ನು ಸ್ವಲ್ಪ ನೀರು ಹಾಕೊಳ್ತೀನಿ. ತೆಂಗಿನಕಾಯಿ ಹಾಲು ಎರಡು ಗ್ಲಾಸ್ ಆಗಿದೆ. ಚಿಕನಲ್ಲೇ ಬೆಂದು ನೀರು ಬಿಟ್ಕೊಂಡಿದ್ದಿಲ್ಲ, ಅದೊಂದು ಎರಡು ಗ್ಲಾಸು. ಇವಾಗ ಒಟ್ಟು ನಾನು ಎಂಟು ಗ್ಲಾಸ್ ಹಾಕೊಳ್ತಾ ಇದ್ದೀನಿ. ಇದು ನೋಡಿ ಐದನೇ ಗ್ಲಾಸು. ನೋಡಿ, ಇವಾಗ ಟೋಟಲಿ ನಾನು ಎಂಟು ಗ್ಲಾಸ್ ಹಾಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಉಪ್ಪು ಕರೆಕ್ಟಾಗಿದೆಯಾ ನೋಡ್ಕೊಂಡು ಇವಾಗ ಇದನ್ನು ಕ್ಲೋಸ್ ಮಾಡಿ ಕುದಿಯೋವರೆಗೂ ಪ್ಲೇಟ್ ಮುಚ್ಚಿಬಿಡೋಣ. ಅಷ್ಟೊತ್ತಲ್ಲಿ ಇದು ಕುದಿಯೋಷ್ಟೊತ್ತಿಗೆ ಅಕ್ಕಿನ ನೀಟಾಗಿ ಒಂದು ಎರಡು ಮೂರು ಸತಿ ತೊಳೆದು ಇವಾಗ ಇಟ್ಕೊಳ್ತೀನಿ. ಇವಾಗ ನೋಡಿ ಕುದೀತಾ ಇದೆ. ಇವಾಗ ನಾವು ತೊಳೆದು ಇಟ್ಕೊಂಡಿರೋಂಥ ಅಕ್ಕಿನ ಹಾಕೊಳ್ತೀನಿ. ಮತ್ತು ಪೂರ್ತಿ ನೀವು ಡ್ರೈ ಮಾಡ್ಕೋಬೇಕು ಅಕ್ಕಿನ, ನೀರು ಸಮೇತ ಹಾಕೊಳ್ಕೋಬೇಡಿ. ನೋಡಿ, ಇವಾಗ ನಾನು ಪೂರ್ತಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಅಕ್ಕಿ ಎಲ್ಲ ಹಾಕಿದ್ದೀನಿ. ನಿಧಾನವಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೋಬೇಕು, ಜಾಸ್ತಿ ಅವಾಗ ಅವಾಗ ತಿರ್ಗ್ಸಕ್ಕೆ ಹೋಗ್ಬೇಡಿ, ಅಕ್ಕಿ ಎಲ್ಲ ಒಂಥರ ಒಡೆದಂಗೆ ಆಗ್ಬಿಡುತ್ತೆ. ಒಂದ್ಸತಿ ಮಿಕ್ಸ್ ಮಾಡಿ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಟ್ಬಿಡೋಣ. ಒಂದು ಎರಡರಿಂದ ಮೂರು ನಿಮಿಷ ಸಾಕು. ಇವಾಗ ನೋಡಿ ಎರಡರಿಂದ ಮೂರು ನಿಮಿಷ ಆಗಿದೆ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ನಿಂಬೆಹಣ್ಣ ಒಂದು ಹಿಂಡ್ಕೊಂಡಿದ್ದೀನಿ, ಅದನ್ನು ಬೀಜ ಎಲ್ಲ ತೆಗೆದು ಈ ಥರ ಹಾಕೊಂಡ್ಬಿಡೋಣ, ರಸ ಮಾತ್ರ. ಇವಾಗ ತಿರುಗಿಸಿ ಇನ್ನೊಂದು ಐದು ನಿಮಿಷದಲ್ಲಿ ಬಿರಿಯಾನಿ ಸೂಪರಾಗಿ ರೆಡಿ ಆಗುತ್ತೆ. ಇದು ಎರಡನೇ ಸತಿ ನಾನು ಮಿಕ್ಸ್ ಮಾಡ್ತಾ ಇರೋದು, ಇನ್ನೊಂದು ಸತಿ ನಾನು ಮಿಕ್ಸ್ ಮಾಡೋದಕ್ಕೆ ಹೋಗಲ್ಲ. ಸಣ್ಣ ಮಾಡಿಟ್ಬಿಟ್ರೆ ಅಂದರೆ ಸ್ವಲ್ಪ ಲೋ ಫ್ಲೇಮು ಚೆನ್ನಾಗಿ ಹದವಾಗಿ ಬೇಯುತ್ತೆ.
ನೋಡಿ, ಚೆನ್ನಾಗಿ ಇವಾಗ ತಿರ್ಸಿದ್ದೀನಿ. ಇದ್ರ ಮೇಲೆ ಕ್ಲೋಸ್ ಮಾಡಿ ಇಟ್ಬಿಡ್ತೀವಿ. ಇವಾಗ ನೋಡಿ ಐದು ನಿಮಿಷ ಆಗಿದೆ, ಓಪನ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ ನಾನು ತಿರುಗಿಸ್ಲೇ ಇಲ್ಲ, ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಆಗಿದೆ ಅಂತ. ಇವಾಗ ಬೇಕಾದರೆ ಒಂದು ಸತಿ ನಾವು ಚಿಕನ್ ಪೀಸ್ ಎಲ್ಲ ಮಿಕ್ಸ್ ಆಗಬೇಕಲ್ವ, ಅದನ್ನು ನಿಧಾನವಾಗಿ ತಿರ್ಸ್ಕೊಳ್ಳೋಣ. ಇವಾಗ ನೋಡಿ, ಇವಾಗ ಇದನ್ನ ಆಫ್ ಮಾಡಿಬಿಟ್ಟಿದ್ದೀನಿ ಗ್ಯಾಸ್ ನಾನು. ನೋಡಿ, ಮೂಳೆಯಿಂದನೇ ಚಿಕನ್ ಎಲ್ಲ ಈಚೆ ಕಡೆ ಬರ್ತಾಯಿದೆ, ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಬೆಂದ್ಬಿಟ್ಟಿದೆ. ಇದ್ರ ಜೊತೆಗೆ ನಾವಿವಾಗ ಮೊಸರದ್ದು ರಾಯ್ತ ಕೂಡ ಮಾಡ್ಕೋಬೋದು. ನಮ್ಮನೇಲಿ ಏನಪ್ಪ ಅಂತಂದರೆ ಈ ಬಿಸಿ ಬಿಸಿ ಬಿರಿಯಾನಿ ಮಾಡಿದಾಗ ಮೊಸರು ಹಾಕೊಂಡ್ರೆ ಏನಾಗುತ್ತೆ ಅಂದರೆ ಚೆನ್ನಾಗಿರೋದಿಲ್ಲ ಅಂದರೂ ಅವ್ರು ಕೇಳ್ತಾರೆ, ಅದಕ್ಕೋಸ್ಕರ ನಾನು ಮಾಡ್ತೀನಿ ಅಷ್ಟೇ. ನಾವೆಲ್ಲ ತಿನ್ಬೇಕಾದ್ರೆ ಅದೇನು ಹಾಕೊಳ್ಳೋದಿಲ್ಲ, ಹಾಗೆ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉದುದ್ರಾಗಾಗಿದೆ ಅಂತ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ತಟ್ಟೆಗೆ ಹಾಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಬೇರೆ ಥರ ಡಿಫ್ರೆಂಟಾಗಿ ನಾನು ಬಿರಿಯಾನಿ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೀವು ಹೊರಗಡೆ ಮತ್ತು ಹೋಟ್ಲಲ್ಲಿ ಮನೇಲೆಲ್ಲ ತಿಂದು ತಿಂದು ಬೇಜಾರು, ಈ ಥರ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಅದ್ರ ಜೊತೆಗೆ ನಾನು ನೋಡಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೊಸರು, ಚಿಲ್ಲಿ ಪೌಡ್ರ್ ಮಾತ್ರ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಏನೂ ಹಾಕೊಂಡಿಲ್ಲ, ಯಾಕಂದರೆ ನಮಗೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಹಾಕೊಂಡಿಲ್ಲ. ಬೇಕಿದ್ರೆ ನೀವು ಚಿಲ್ಲಿ ಪೌಡ್ರ್ ಬದಲು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಬಿಸಿ ಬಿಸಿಯಾಗಿ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿರೋ ಬಿರಿಯಾನಿ ಸೂಪರಾಗಿ ರೆಡಿಯಾಗಿದೆ. ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.